Hi friends, welcome to my channel. ಇವತ್ತು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಬೆಂಗಳೂರಲ್ಲಿ G.S ಪಾಳ್ಯದಲ್ಲಿ ಊರಹಬ್ಬ ಮಾಡ್ತಾ ಇದ್ದಾರೆ ಮತ್ತು ಹುಸ್ಕೂರು ಜಾತ್ರೆ ಇದೆ. ತೇರು ಯಾವ ರೀತಿ ರೆಡಿ ಮಾಡಿದ್ದಾರೆ ನೋಡಿ. ಮತ್ತು ಇದು ಕಟ್ಟಿಗೆಗಳಿಂದ ರೆಡಿ ಮಾಡಿ ಇಟ್ಟಿದ್ದಾರೆ, ಇದಕ್ಕಿನ್ನೂ ಅಲಂಕಾರ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಡೊಳ್ಳು. ನೋಡಿದ್ರಲ್ಲ ಯಾವ ರೀತಿ ತೇರ್ನ ಅಲಂಕಾರ ಮಾಡಿದ್ದಾರೆ ಬಟ್ಟೆಯಿಂದ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಸಖತ್ತಾಗಿ ಬಡಿತಾ ಇದ್ದಾರೆ ಹಲಗೆ ಸೌಂಡು ಮತ್ತು ಬ್ಯಾಂಡು ತುಂಬಾ ಚೆನ್ನಾಗಿ ಬಡಿತಾ ಇದ್ದಾರೆ ನೋಡಿ. ದೇವಸ್ಥಾನದ ಒಳಗಡೆ ಕಳಸನ ತಲೆ ಮೇಲೆ ಇಟ್ಕೊಂಡು ಒಂದು ರೌಂಡ್ ಹಾಕಿ ಬರ್ತಾರೆ. ಈ ದೇವಸ್ಥಾನ ಯಾವುದು ಅಂತಂದರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹತ್ರ ತೇರ್ನ ಅಲ್ಲೇ ನಿಲ್ಲಿಸಿದ್ದಾರೆ ನೋಡಿ. ಎಲ್ಲರೂ ಒಂದು ರೌಂಡ್ ಹಾಕೊಂಡು ಬರೋಕ್ಕೆ ಹೋದರು, ನಾನಿಲ್ಲೇ ನಿಂತಿದ್ದೆ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಪೂಜಾರಿ ನಿಂತಿದ್ದಾರೆ. ಮತ್ತು ಇದು ಈ ದೇವಸ್ಥಾನ ಯಾವುದು ಅಂತಂದರೆ ವೇಣುಗೋಪಾಲ ಸ್ವಾಮಿ ಅಂತ. ಮತ್ತು ಆ ದೇವ್ರ ಗುಡಿ ಮುಂದೆ ತೇರು ನಿಲ್ಲಿಸಿದ್ದಾರೆ. ಇವಾಗ ಒಂದು ರೌಂಡ್ ಹಾಕೊಂಡು ಬರ್ತಾ ಇದ್ದಾರೆ ನೋಡಿ. ತುಂಬಾ ಗ್ರ್ಯಾಂಡ್ ಮಾಡ್ತಾ ಇದ್ದಾರೆ ಇವತ್ತು. ನೀವು ಕೂಡ ಈ ವಿಡಿಯೋಸ್ ಎಲ್ಲ ನೋಡಿ ಕಣ್ ತುಂಬಿಕೊಳ್ಳಿ ಮತ್ತು ದೇವರ ಆಶೀರ್ವಾದ ಕೂಡ ಪಡೆದುಕೊಳ್ಳಿ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಕಳಸನ ಒಂದು ರೌಂಡು ಸುತ್ಕೊಂಡು ಬಂದರು, ಕಳಸನ ತಲೆ ಮೇಲೆ ಇಟ್ಕೊಂಡು ನೋಡಿ ಬಂದ ಮೇಲೆ ತೇರು ಸುತ್ತ ಒಂದು 5 ಸುತ್ತು ಹಾಕ್ತಾ ಇದ್ದಾರೆ. ಕಳಸ ಏನಾದರೂ ತಲೆ ಮೇಲಿಂದ ಬಿದ್ದರೆ ಅದು ಊರಿಗೆ ಒಳ್ಳೇದಾಗಲ್ಲ ಅಂತ ಇದ್ದರು. ಮತ್ತು ಊರ ಹಬ್ಬ ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ತುಂಬ 5 ಸುತ್ತಾದಮೇಲೆ ಕಳಸನ ಮತ್ತು ದೇವಸ್ಥಾನದ ಒಳಗಡೆ ಇಟ್ಟರು. ಎಲ್ಲ ಆದಮೇಲೆ ರೌಂಡೆಲ್ಲ ಸುತ್ತಿದಾದಮೇಲೆ ಬ್ಯಾಂಡ್ ಬಾರ್ಸೋರು ಮತ್ತು ಹಲಗೆ ಬಾರ್ಸೋರೆಲ್ಲ ಬೇರೆ ದೇವಸ್ಥಾನಕ್ಕೆ ಹೋದರು. ನಾನು ಅಲ್ಲೇ ನಿಂತ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಲ್ವಾ ತೇರು ಮತ್ತು ದೇವಸ್ಥಾನಕ್ಕೆ ಲೈಟಿಂಗ್ ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ ಮಾತ್ರ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಒಂದೇ ಸ್ಥಳದಲ್ಲಿ 4 ದೇವಸ್ಥಾನ ಇದೆ ಅಂತ ಹೇಳುವ ಹಾಗೆ ಅದೇ ದೇವಸ್ಥಾನ ಕೂಡ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ನೋಡೋಕೆ ಮಾತ್ರ ತುಂಬಾ ಖುಷಿ ಆಗ್ತಿತ್ತು. ಊರ ಹಬ್ಬ ಅಂದರೆ ಸುಮ್ಮನೆನಾ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದರು. ಈ G.S ಪಾಳ್ಯದಲ್ಲಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಪೂಜೆ ಇದ್ದರೂ ಕೂಡ ಈ ಥರ ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ಬ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿ ಈ ಬ್ಯಾಂಡ್ ಸೌಂಡ್ಗೆ ಒಬ್ಬರು ಕುಣಿತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಈ ಥರ ಸಖತ್ತಾಗಿ ಬಾರಿಸ್ತಾ ಇದ್ರೆ ಎಲ್ಲರೂ ಕುಣಿಬೋದು. ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಅದು ಹೂ ಎಷ್ಟು ಡಿಸೈನ್ ಆಗಿ ಹೂವಿನ ಮೊಗ್ಗಿನಿಂದ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಜನ ಇಟ್ಟಿದ್ದಾರೆ ಮತ್ತೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಎಲ್ಲ ವಿಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ಎಲ್ಲ ನೋಡಿ ಕಣ್ ತುಂಬಿಕೊಳ್ಳಿ ಅಂತ ನಾನು ಶೇರ್ ಮಾಡಿದೆ. ಅಲ್ಲಿ ಕೂಡ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಬಸವಣ್ಣನಿಗೆ ರೆಡಿ ಮಾಡಿದ್ದಾರೆ. ಅದರಿಂದ ಈ ಬಸವಣ್ಣನಿಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ನೈಟ್ ಎಲ್ಲ ಮೆರವಣಿಗೆ ಮಾಡಿದ್ರು, ಬೆಳಗ್ಗೆ ಇಲ್ಲಿ ತಂದಿಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ದೇವಸ್ಥಾನದ ಒಳಗಡೆ ಕೂಡ ಹೂವಿನಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ತೇರು ಕೂಡ ದೇವಸ್ಥಾನದ ಮುಂದೆ ಇದೆ. ಇವಾಗ ಬೆಳಗ್ಗೆ ನೋಡಿ, ಬೆಳಗ್ಗೆ ಎಷ್ಟು ಚೆನ್ನಾಗಿ ತೇರಿಗೆ ಹೂವು ಮತ್ತು ಬಾಳೆ ದಿಂಡು ಕೂಡ ಕಟ್ಟಿದ್ದಾರೆ. ಯಾಕೆಂದರೆ ನೈಟು ನೋಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮತ್ತೆ ಬೆಳಗ್ಗೆ ಹೋಗಿದ್ವಿ. ಬೆಳಗ್ಗೆ ಹೋಗಿ ಮತ್ತೆ ತೇರಿಗೆ ಎಷ್ಟೆಲ್ಲ ಅಲಂಕಾರ ಮಾಡಿದ್ದಾರೆ. ಮತ್ತು ತೇರನ್ನ ಎಳ್ಕೊಂಡು ಹೋಗೋದಕ್ಕೋಸ್ಕರ ಅಲ್ಲಿ ಹಗ್ಗ ಕೂಡ ಕಟ್ಟುತ್ತಾ ಇದ್ದಾರೆ. ನೈಟ್ಗಿಂತ ಬೆಳಗ್ಗೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಪೂಜಾರಿ ಅವರು ಮತ್ತು ತೇರಿನ ಗಾಲಿಗಳಿಗೆಲ್ಲ ಪೂಜೆ ಆದಮೇಲೆ ಎಲ್ಲರೂ ತೇರನ್ನ ಎಳ್ಕೊಂಡು ಹೋಗೋದಕ್ಕೆ ಎಲ್ಲರೂ ರೆಡಿಯಾಗಿ ನಿಂತಿದ್ದಾರೆ. ಮತ್ತು ತೇರು ಹೋಗೋ ಜಾಗಕ್ಕೆಲ್ಲ ನೀರಿಂದ ತೊಳಿತಾ ಇದ್ದಾರೆ ನೋಡಿ. ರೋಡೆಲ್ಲ ತೊಳೆದು ತೇರು ಕೂಡ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಸ್ವಲ್ಪ ದೂರ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂದೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ನೋಡ್ತಾ ಇದ್ದರೆ. ತುಂಬ ಬಿಸಿಲಿತ್ತು. ಯಪ್ಪ ಇಷ್ಟು ಬಿಸಿಲಲ್ಲಿ ಹೆಂಗೆ ತೊಗೊಂಡು ಹೋಗ್ತಾ ಇದ್ದಾರೋ ಅಂತ ಅಂತ ಇದ್ದೆ. ಆದರೆ ನೋಡಿ ಎಷ್ಟು ಚೆನ್ನಾಗಿ ರೋಡೆಲ್ಲ ತೊಳ್ಕೊಂಡು ಹೋಗ್ತಾ ಇದೆ. ಅಂದರೆ ತೇರನ್ನ ಎಳ್ಕೊಂಡು ಹೋಗ್ತಾ ಇದ್ದಾರಲ್ವಾ, ರೋಡ್ ಕೂಡ ತೊಳ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಮುಂದೆ ಕೂಡ ಬ್ಯಾಂಡ್ ಬಾರಿಸ್ತಾನೆ ಇದ್ದಾರೆ. ಅಂದರೆ ಎಷ್ಟು ಚೆನ್ನಾಗಿ ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂದರೆ ನೈಟೆಲ್ಲ ದೇವಸ್ಥಾನ, ನೈಟೆಲ್ಲ ಬಸವಣ್ಣ ಮತ್ತು ಹುಸ್ಕೂರ್ ನೈಟೆಲ್ಲ ಮೆರವಣಿಗೆ ಮಾಡಿದರು. ಬಸವಣ್ಣ ಮತ್ತು ಹುಸ್ಕೂರ್ ದೇವಿರಮ್ಮ ದೇವಿನ ಫುಲ್ ಮೆರವಣಿಗೆ ಮಾಡಿದ್ರು. ಬಟ್ ನೈಟೆಲ್ಲ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆ ಮತ್ತೆ ಬಂದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡಿದೆ. ಎಷ್ಟು ಚೆನ್ನಾಗಿ ತೇರನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ತೇರು ಹೋಗೋ ಜಾಗಕ್ಕೆಲ್ಲ ತೊಳ್ಕೊಂಡು ಬರ್ತಾ ಇದೆ ನೀರಿಂದ. ಯಾಕೆ ಗೊತ್ತಿಲ್ಲ, ಯಾಕೆ ತೊಳಿತಾರಂತ ಗೊತ್ತಿಲ್ಲ. ತೇರಿನ ಚಕ್ರಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಮತ್ತು ಸುತ್ತಮುತ್ತ ಎಲ್ಲ ತೇರು ಎಷ್ಟು ಚೆನ್ನಾಗಿ ನೀಟಾಗಿ ಎಳ್ಕೊಂಡು ಹೋದರು ಅಂದರೆ, ಮೇಲೊಬ್ಬ ಹುಡುಗ ಇದ್ದ. ಯಾಕೆಂದರೆ ಎಲ್ಲಾದರೂ ವೈರ್ಗಳು ತಟ್ಟಿದರೆ ಅದು ಸರಿಪಡಿಸೋಕ್ಕೆ ಮತ್ತು ತೇರನ್ನ ಅಷ್ಟೇ ನೀಟಾಗಿ ಎಳ್ಕೊಂಡು ಹೋದರು. ಈ ತೇರು G.S ಪಾಳ್ಯದಿಂದ ಹುಸ್ಕೂರಿಗೆ ನೈಟೆಲ್ಲ ಮೆರವಣಿಗೆ ಮಾಡಿಕೊಂಡು ಹೋಗ್ತಾರೆ. ಯಾಕೆಂದರೆ 3 ದಿವಸ ಹುಸ್ಕೂರಲ್ಲಿ ಜಾತ್ರೆ ಇದೆ. ತುಂಬ ತುಂಬ ದೊಡ್ಡ ಜಾತ್ರೆ ಆಗುತ್ತೆ. ಎಲ್ಲ ಊರಿನ ತೇರುಗಳು ಬಂದು ಅಲ್ಲೇ ನಿಲ್ಲಿಸ್ತಾರೆ. ಎಲ್ಲ ದೇವ್ರುಗಳನ್ನ ತಂದು ಕೂಡ ಅಲ್ಲೇ ನಿಲ್ಲಿಸ್ತಾರೆ. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೋಸ್ಕರ ಅಕ್ಕಪಕ್ಕ ಯಾರಾದರೆ ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ತೇರನ್ನ ಅಲ್ಲಿಂದ ಎಳ್ಕೊಂಡು ಬಂದು ಇಲ್ಲಿ ಈ ದೇವಸ್ಥಾನದ ಮುಂದೆ ನಿಲ್ಲಿಸಿದ್ದಾರೆ. ಈ ದೇವಸ್ಥಾನ ಯಾವುದಂತ ನಂಗೆ ಗೊತ್ತಿಲ್ಲ, ಆದರೆ ಸುಮ್ಮನೆ ಅಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ನೋಡಿ, ದೇವಿರಮ್ಮನ ಆ ತೇರಿಗೆ ಸ್ವಲ್ಪ ಮುಟ್ಟಿಸಿ ಮತ್ತೆ ಒಳಗಡೆ ತಂದು ನಿಲ್ಲಿಸ್ತಾರೆ ನೋಡಿ. ಯಾಕೆಂದರೆ ಈ ದೇವಿರಮ್ಮನ ಹುಸ್ಕೂರು ಜಾತ್ರೆಗೆ ಆ ತೇರೊಳಗಡೆ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಿಗೆ ಅಂತಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸ್ಯಾರಿ, ಒಡವೆ, ಹೂವು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ದೇವಿರಮ್ಮನ ನೈಟೆಲ್ಲ ಮೆರವಣಿಗೆ ಮಾಡಿಬಿಟ್ಟು ಇಲ್ಲಿ ನಿಲ್ಲಿಸಿದ್ದಾರೆ. ಇವಾಗ ತೇರೊಳಗಡೆ ಇಟ್ಕೊಂಡು ಹುಸ್ಕೂರಿಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ನೋಡಿ ಕಣ್ ತುಂಬಿಕೊಳ್ಳಿ ಅಂತ ಈ ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರು ಕೂಡ ದೇವಿರಮ್ಮನ ಆಶೀರ್ವಾದ ಪಡ್ಕೊಳ್ಳಿ. Thank you for watching.